ಈಗ ಕಪ್ಪೆ ಮುಟ್ಟದ ನೀರು ಯಾವ್ದು?
ಮೊಟ್ಟೆ ನೀರು, ಜಲ್ಲಿ ನೀರು.
ನೀರೊಳಗ ಹುಟ್ಟತೈತಿ, ನೀರೊಳಗ ಬೆಳಿತೈತಿ, ನೀರೊಳಗ ಸಾಯ್ತೈತಿ, ಯಾವುದು?
ಫ್ಲವರ್.
ಪುಷ್ಪ ಅಂದ್ರೆ ಫ್ಲವರ್ ಅನ್ಕಂಡ್ಯಾ?
ನಾಚಿಕೆ ಇಲ್ಲ.
ಬರೀ ಇಂಥದೆಯಾ?
ನಮಗೂ ಬೈತಾರಣ್ಣ ಅಂದಿನ. ಎದಕ್ಕಾರ ಹುಟ್ಟಿದಪ್ಪ ಅಂತ.
ಹಂಗೆಲ್ಲ ಬೈತಾರ.
इतने तेजस्वी लोग हैं हमारे पास।
ವಾಟರ್ ಬಾಟಲ್ಸಾ?
ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ನೋಡ್ತಿರ್ಬೋದು, ಇವತ್ತು ಮತ್ತೆ ಮೂರು ಕ್ವಶನ್ಸ್ ತೊಗೊಂಬಂದೀನಿ. ಬರ್ರಿ, ಯಾರ್ಯಾರು ಹೆಂಗೆ ಹೆಂಗೆ ಆನ್ಸರ್ ಕೊಟ್ಟಾರ ನೋಡೋಣಂತೆ. Let's go guys. ನಿಮ್ಮ ಹೆಸರು?
ನಿಸಾ.
ಯಾವ ಸ್ಟೂಡೆಂಟ್ ನೀವು?
ಮೆಕ್ಯಾನಿಕಲ್.
ಓಕೆ.
VLSI.
ಹೌದಾ? ನೀರೊಳಗ ಹುಟ್ಟತೈತಿ, ನೀರೊಳಗ ಬೆಳಿತೈತಿ, ನೀರೊಳಗ ಸಾಯ್ತೈತಿ, ಯಾವುದು?
ಫ್ಲವರ್.
ಪುಷ್ಪ ಅಂದ್ರೆ ಫ್ಲವರ್ ಅನ್ಕಂಡ್ಯಾ? ಫೈರ್.
ಅಲ್ಲ, ಫ್ಲವರ್ ಅಲ್ಲ.
ಫಿಶ್.
ಅಲ್ಲ, ಅದು ಗ್ರೋಸರಿ ಐಟಮ್. ಇನ್ನೂ ಕ್ಲೂ ಕೊಡ್ಲಾ? ನಿಮ್ಗೆ ರೈಸ್ ಮಾಡಕ್ ಬರ್ತೈತಿ? ಏನೇನು ಹಾಕ್ತೇವಿ?
ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ.
ವಿಕಾಸ್.
ವಿಕಾಸ್. ನಿಮ್ಮ ಹೆಸರು?
ಶಿವ್.
ಶಿವ್. ನಿಮ್ಮ ಹೆಸರು? ಸರ್. ಈಗ ನೀವು ಯಾವ ಸ್ಟೂಡೆಂಟ್? ಈಗ ನೀರೊಳಗ ಹುಟ್ಟಿ, ನೀರೊಳಗ ಬೆಳೆದು, ನೀರೊಳಗ ಸಾಯ್ತೈತಿ, ಏನದು?
ಮೀನು.
ಅಲ್ಲ.
ನೀರು ಸಾಯಲ್ಲ ಮೀನು.
ನೀರೊಳಗೆ ಸಾಯಂಗಿಲ್ಲ ಮೀನು, ಹೊರಗೆ ಬಂದಾಗ ಸಾಯ್ತೈತಲ್ಲ, ಫ್ರೈ ಮಾಡ್ಕೊಂಡು ತಿಂತಾರಲ್ಲ, ಅವಾಗ ಸಾಯ್ತೈತಿ.
ಗೊತ್ತಿಲ್ಲ.
ಗೊತ್ತಿಲ್ಲ.
ಅನಿಶ್.
ನಿಮ್ಮ ಹೆಸರು? ಜಾನ್ವಿ. ಏನು, ನೀವು ಸ್ಟೂಡೆಂಟಾ? ಯಾವ student?
B.
BC.
BC.
BC. Question: ನೀರೊಳಗ ಹುಟ್ಟಿ, ನೀರೊಳಗ ಬೆಳೆದು, ನೀರೊಳಗ ಸಾಯ್ತೈತಿ, ಯಾವುದು?
ಆಮೆ.
ವಾ ದಿದಿ, ವಾ ದಿದಿ.
ಅಲ್ಲ.
ಪ್ರಾಣಿನಾ?
ಪ್ರಾಣಿ ಅಲ್ಲ. ಕ್ಲೂ ಕೊಡ್ಬೇಕಾ?
ಹಾಂ.
ಕ್ಲೂ ಕೊಟ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಅದು.
ಬರೀ ಇಂಥದೆಯಾ?
ಥಿಂಕ್ ಮಾಡ್ರಿ ಹಂಗೆ. ಒಂದು ವಸ್ತು ಅದು, ಅದು ಪದಾರ್ಥ, ಅದು ಗ್ರೋಸರಿ ಐಟಮ್. ಅದು ಹಾಕ್ಲಿಲ್ಲ ಅಂದ್ರೆ ಅಡುಗೆಗೆ ರುಚಿನ ಬರಂಗಿಲ್ಲ.
ಏನಂದೆ? ಇನ್ನೊಂದ್ಸಲ ಹೇಳು.
ಕರೆಕ್ಟ್. ನಿಮ್ಮ ಹೆಸರು?
ನಿವೇದಿತಾ ಪಾಟೀಲ್ ಅಂತ.
ನಿಮ್ಮ ಹೆಸರು?
ಪ್ರೇಮ ಈಶ್ವರ್ ಕೇರಿ.
ಈಗ ಏನು ಮಾಡತ್ತೀರಿ ನೀವಿಬ್ರು?
ಸೊ ನಾವು ಇವಾಗ ರಿಪ್ರೆಸೆಂಟ್ ಮಾಡ್ತೀವಿ ಮಾರ್ಕೆಟಿಂಗ್ ಫೀಲ್ಡ್.
ಮಾರ್ಕೆಟಿಂಗ್ ಫೀಲ್ಡಾ? ಓಕೆ. ಎಷ್ಟು ವರ್ಷ ಆಯ್ತು ಆ ಫೀಲ್ಡ್ ಒಳಗಿದ್ದು ನೀವು?
So 2 to 3 years ಆಯ್ತು.
2 to 3 years. ಈಗ ನಿಮ್ಮ ಮೂರು ಕ್ವಶನ್ ಕೇಳ್ತೀವಿ, ಆನ್ಸರ್ ಹೇಳ್ತೀರಿ. ನೀರೊಳಗೆ ಹುಟ್ಟತೈತಿ, ನೀರೊಳಗೆ ಬೆಳಿತೈತಿ, ನೀರೊಳಗೆ ಸಾಯ್ತೈತಿ, ಯಾವ್ದದು ವಸ್ತು?
ವಸ್ತು.
ಹಾ.
ನೀರೊಳಗೆ ಹುಟ್ಟುತ್ತೆ.
ಗ್ರಾಸ್.
ಮಜಾ ಆಯಾ.
ಅಲ್ಲ ರೀ. ಕ್ಲೂ ಕೊಡ್ಬೇಕಾ? ಅದು ಗ್ರೋಸರಿ ಐಟಮ್.
Grocery item.
ಎಲ್ಲಾರ ಮನೆಯೊಳಗೂ ಇರ್ತೈತಿ, ಅದನ್ನ ಎಲ್ಲಾರು ತಿಂತೇವೆ, ಡೈಲಿ ತಿಂತೇವೆ.
ಡೈಲಿ ತಿಂತೀವ? ವೆಜಿಟೇಬಲ್ಸಾ?
ವಾ ದಿದಿ ವಾ ದಿದಿ ದಿದಿ ವಾ ದಿದಿ.
ಅಲ್ಲ, ಗ್ರೋಸರಿ ಐಟಮ್.
ಗ್ರೋಸರಿ ಅಂತ.
ನೀರ್ಲೇನು?
ಇದೆಲ್ಲ.
ಅಲ್ಲ ಅಲ್ಲ, ಸಾರಿ, ಗ್ರೋಸರಿ ಅಲ್ಲ.
ಗ್ರೋಸರಿ. ಹೇಳ್ಬಿಟ್ರೆ ಶಾಕ್ ಆಗ್ಬಿಡ್ತೀರಿ ನೀವು.
ಡೈಲಿ ತಿಂತೀವ?
ಡೈಲಿ ತಿಂತೇವೆ, ಅದಿಲ್ಲ ಅಂದ್ರೆ.
Rice.
ಬರೀ ಇಂಥದೆಯಾ?
ನಿಮ್ಮ ಹೆಸರು?
ನಾರಾಯಣ್.
ಯಾವ ಸ್ಟೂಡೆಂಟ್?
First PUC science.
ನೀರೊಳಗ ಹುಟ್ಟತೈತಿ, ನೀರೊಳಗ ಬೆಳಿತೈತಿ, ನೀರೊಳಗ ಸಾಯ್ತೈತಿ, ಏನು?
ಮೀನ್.
ಅಲ್ಲ, ಡೈಲಿ ಮೀನ್ ತಿನ್ನಂಗಿಲ್ಲಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಡೈಲಿ ತಿಂತೇವೆ, ಅದಿಲ್ಲ ಅಂದ್ರೆ ಊಟ ಫುಲ್ಫಿಲ್ ಆಗಂಗಿಲ್ಲ.
ನೀರು.
ಹ್ಮ್?
ನೀರು.
ಅಲ್ಲ, ಗೊತ್ತಿಲ್ಲ. ಉಪ್ಪು, ಸಾಲ್ಟ್.
ಉಪ್ಪು, ಸಾಲ್ಟ್.
ನೀರೊಳಗ ಹುಟ್ಟಿ ನೀರೊಳಗ ಬೆಳೆದು ನೀರೊಳಗ ಸಾಯ್ತತಿ. ಬೆಂಕಿ ಬ್ರೋ. ನೀವು ಮನೆಯೊಳಗೆ ಪ್ರತಿದಿನ ಬಯಸ್ಕೊಳ್ಳೋ ಮೂರು ಪದ ಯಾವುದು?
ನಾಚಿಕೆ ಇಲ್ಲ.
ಬರೀ ಇಂಥದೆಯಾ?
ಜವಾಬ್ದಾರಿ ಇಲ್ಲ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಡ್ಬಂದ್ರಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಜವಾಬ್ದಾರಿ ಇಲ್ಲ ಅಷ್ಟೇ.
ಮನೆಯೊಳಗೆ ಪ್ರತಿದಿನ ಬಯಸ್ಕೊಳ್ಳೋ ಮೂರು ಪದ ಯಾವುದು?
ಅಷ್ಟೆಲ್ಲ ಇರ್ತದೆ.
ಮನಿಯೊಳಗೆ ಹೋಗಂಗಿಲ್ಲ ಮನೆಗೆ ನೀವು ಒಟ್ಟ.
ಬಾಬಾ ಹಂಡೆ ಮುಡ್ದಾರ.
ನೀವು?
ಸೇಮ್.
ನೀನ್ ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
Same same same.
ಅಚ್ಚಾ.
ಪ್ರತಿದಿನ ಮನೆಯೊಳಗೆ ಬಯಸ್ಕೊಳ್ಳೋ ಮೂರು ಪದ ಯಾವುದು? ನಿಮ್ಮ ಮನೆಯೊಳಗೆ ಭಯಂಗಿಲ್ಲ ನಿಮಗೆ?
और अभी तो रुको, क्लाइमैक्स अभी बाकी.
ನೋ, ಅಷ್ಟೆಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅಲ್ಲ, ಮನೆಗೆ ಹೋದಾಗರ ಬೈತಾರಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲ, ದಿನ ಬೈಸ್ಕೊಂಡ್.
ದಿನ ಬೈಸ್ಕೊಳ್ಳಂಗಿಲ್ಲ. ಅದೇ ಯಾವ ಥರ ಒಮ್ಮೆ ಏನು ಬೈಸ್ಕೊಂಡೇ ಇಲ್ಲ.
ನೆನಪರಾತಿಲ್ಲ ಏನು.
ನೀವು?
ಹುಚ್ಚಂತ ಬೈತಾರೆ.
ಮನಿಯೊಳಗೆ ಪ್ರತಿದಿನ ಬೈಸ್ಕೊಳ್ಳೋ ಮೂರು ಪದ ಯಾವ್ದು?
ಇದು ಆಕ್ಚುಲಿ ಚೆನ್ನಾಗಿರೋದು.
ಕತ್ತೆ.
ಇನ್ನೂ ಎರಡ್ರಿ.
ಮಂಗೆ.
ನೀವು?
ನಾಯಿ, ಹಂದಿ.
ನೀವು ಮನಿಯೊಳಗೆ ಪ್ರತಿದಿನ ಮೂರು ಬೈಸ್ಕೋತೀರ ಬೈಗಳ, ಅವು ಯಾವ? ಪ್ರತಿದಿನ
ಹಂದಿ, ನಾಯಿ.
ಹಂದಿ, ನಾಯಿ.
ಹಂಗ್ ಬೈದ್ರ ಭಾಳ ಬೈತಾರಣ್ಣ.
ಭಾಳ ಬೈತಾರ. ನೀವು?
ನಮಗೂ ಬೈತಾರಣ್ಣ ಹಂದಿ ನಾಯಿ. ಎದಕ್ಕಾರ ಹುಟ್ಟಿದಪ್ಪ ಅಂತ.
ಹಂಗೆಲ್ಲ ಬೈತಾರ.
ದನ ಕಾಯಕ್ ಹೋಗ್ರಿ.
इतने तेजस्वी लोग हैं हमारे पास।
ಎಮ್ಮೆ ಕಾಯಕ್ ಹೋಗ್ರಿ ಅಂತ ಬೈತಾರಣ್ಣ.
ನಿಮ್ಮ ಮನಿಯೊಳಗೆ ನೀವು ಪ್ರತಿದಿನ ಬೈಸ್ಕೊಳ್ಳೋ ಮೂರು ಪದ ಯಾವ್ದು?
ಮಾಡಕ್ ಕೆಲ್ಸ ಇಲ್ಲ, ಬರೀ ಫೋನ್ ನೋಡ್ತಿ, ಓದುದು ಬರೀದಿಲ್ಲ.
ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
ನೀವು ಬ್ರೋ? ಸೇಮ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಷ್ಟೇ.
ಕಪ್ಪೆ ಮುಟ್ಟದ ನೀರು ಯಾವುದು? ಕಪ್ಪೆ ಮುಟ್ಟದ ನೀರು ಯಾವುದು? ಒಂಥರ ಎನರ್ಜಿ ಡ್ರಿಂಕ್ ಇದ್ದಂಗೆ ಅದು.
Black water.
Fantastic.
Black water ಅಲ್ಲ, ಸ್ವಲ್ಪ ಹತ್ತಿರ ಇದೀರಿ. ನೀರು ಹೌದು, ಆದ್ರೆ ಗೆಸ್ ಮಾಡ್ರಿ. ಒಂಥರ ಕ್ಲಾಸಿಕ್ ಡ್ರಿಂಕ್ ಅದು. ಮುಟ್ಟದ ನೀರು ಯಾವುದು?
ಕಪ್ಪೆ ಮುಟ್ಟದ ನೀರು.
ಹಾಂ, ಇಲ್ಲೇ ಸುತ್ತಮುತ್ತಲ ಏರಿಯಾದೊಳಗೆ ಐತ್ರಿ, ನಿಮ್ಮ ಕಣ್ಣಿಗೆ ಕಾಣೋದಿತ್ತು. ಕುಡಿತೇವೆ ನಾವು ಅದು.
ಲಸ್ಸಿ.
ಅಲ್ಲ ಅಲ್ಲ.
ಬಿಸ್ಲೆರಿ.
ಸ್ವಲ್ಪ ಹತ್ರ ಇದೀರಿ. ಕುಡಿಯೋದು ಹೌದಾದ್ರೆ ಸ್ವಲ್ಪ ಹತ್ರ ಇದೀರಿ.
ವಾಟರ್ ಬಾಟಲ್ಸಾ?
ಅಕ್ಕ, ಎಷ್ಟು ಆಯ್ತಕ್ಕ ನೀನ್ ನೋಡಿ ಚೆನ್ನಾಗಿದ್ಯಾ ಅಕ್ಕ?
ನೇಮ?
ಅಲ್ಲ ಅಲ್ಲ ಅಲ್ಲ, ಕುಡಿಯೋದು ಹೌದು.
ಡ್ರಿಂಕ್ ಹೌದಾ? ಎನರ್ಜಿ ಡ್ರಿಂಕ್?
ಹಾ, ಎನರ್ಜಿ ಡ್ರಿಂಕ್ ಹೌದು.
ಹೇಳ್ರು.
ಕ್ಲಾಸಿಕ್ ಡ್ರಿಂಕ್ ಅದು.
ಕ್ಲಾಸಿಕ್.
ಐಡಿಯಾ ಇಲ್ಲ.
ಐಡಿಯಾ ಇಲ್ಲ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಳೆನೀರು.
ಇಲ್ಲೇ ಇತ್ತು.
ಈಗ ಕಪ್ಪೆ ಮುಟ್ಟದ ನೀರು ಯಾವುದು?
ಕಪ್ಪೆ ಮುಟ್ಟದ ನೀರು.
ಹಾ.
ಗೊತ್ತಿಲ್ಲ. ಈಗ ಕಪ್ಪೆ ಮುಟ್ಟದ ನೀರು ಯಾವುದು?
ಮುಟ್ಟೆ ನೀರು ಜಲ್ಲಿ ನೀರು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಅಲ್ಲ, ಅದನ್ನ ನಾವು ಕುಡಿತೇವೆ.
ಯಾವ್ದು ಇಲ್ಲ.
ನಾವು ಕುಡಿತೇವೆ.
ಸಿಹಿ ನೀರು. ಸಿಹಿ ನೀರು.
ಸಿಹಿ ನೀರು, ಅದ್ರೊಳಗೆ ಯಾವ್ದು ಪ್ಯೂರ್ ನೀರು ಅದು?
ಶುದ್ಧ ನೀರು.
ಅಲ್ಲ, ಅಲ್ಲ. ಸ್ವಲ್ಪ ಹತ್ರ ಇದಿರಿ, ನೀರು ಕರೆಕ್ಟ್, ಆದ್ರೆ ಯಾವ ನೀರು?
ಕುಡಿ ನೀರು.
ಗೊತ್ತಿಲ್ಲ. ಇನ್ನೊಂದ್ ಸ್ವಲ್ಪ ಥಿಂಕ್ ಮಾಡ್ರಿ, ಹತ್ರ ಅದಿರಿ.
ಇದು ಬೇರೆ ಗೋಲ್ ನನ್ಗೆ.
ಅಲ್ಲ.
ನದಿ ನೀರು.
ಅಲ್ಲ. ನೀರೊಳಗ ಹುಟ್ಟತೈತಿ, ನೀರೊಳಗ ಬೆಳಿತೈತಿ, ನೀರೊಳಗ ಸಾಯ್ತೈತಿ, ಏನು?
ಮೀನು.
ನಿಮ್ಗೊಂದು ಕ್ವಶನ್, ಕಪ್ಪೆ ಮುಟ್ಟದ ನೀರ್ ಯಾವ್ದು?
ಏನಣ್ಣ?
ಕಪ್ಪೆ ಮುಟ್ಟದ ನೀರ್ ಯಾವ್ದು?
ಎಳ್ನೀರಣ್ಣ.